ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to my channel. ರೀಸೆಂಟಾಗಿ ನಾವು ಪಾಂಡಿಚೇರಿಗೆ ಹೋಗಿದ್ವಿ. ಸೊ ಅದರದ್ದು ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ನಾನೇನು ಪ್ರೋ ಟ್ರಾವೆಲರ್ ಅಲ್ಲ, ಆದರೆ ನಾವು ರೀಸೆಂಟಾಗಿ ಹೋಗಿದ್ದ Pondicherry trip well executed plan ಥರ ಇತ್ತು. ಸೊ ಶೇರ್ ಮಾಡೋಣ ಅಂತ ಅಷ್ಟೇ. ಬೆಂಗಳೂರಲ್ಲಿ ನಾವು ನಮ್ಮ ಎಲ್ಲ ಕೆಲಸನ ಮುಗಿಸ್ಕೊಂಡು ನಾವು ಬೆಂಗಳೂರು ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ 7 PM in the evening ಆಗಿತ್ತು. ಸೊ ನಾವು ಅಂದ್ಕೊಂಡ್ವಿ ಪಾಂಡಿಚೇರಿಗೆ ಹೋಗೋಕ್ಕೆ ಒಂದು 5 ಅವರ್ಸ್ ಸಾಕಾಗುತ್ತೆ, ನಾವಲ್ಲಿ ಹೋಗೋಷ್ಟೊತ್ತಿಗೆ ಒಂದು 12 ಆಗ್ಬೋದು ಅಂತ. ಆ್ಯಕ್ಚುಲಿ ಆನ್ the road ಟ್ವಿಸ್ಟೇ ಬೇರೆ ಇತ್ತು. ನಾವು ಎಸ್ಟಿಮೇಟೆಡ್ 5 ಅವರ್ಸ್ ಆದರೆ ನಾವು almost it took 7 hours for us to reach there. ಯಾಕಂದರೆ ನಾವು ಚೂಸ್ ಮಾಡಿದ ರೋಡು ತಿರುವಣ್ಣಾಮಲೈ ರೋಡು. ಸೊ ಆ ರೋಡಲ್ಲಿ ಅವತ್ತು ತುಂಬ ಟ್ರಾಫಿಕ್ ಇತ್ತು. ಯಾಕಂದರೆ ತಿರುವಣ್ಣಾಮಲೈ ಟೆಂಪಲಲ್ಲಿ ಒಂದು ವಿಶೇಷ ಪೂಜೆ ನಡೀತಿತ್ತು. ಸೊ ಅದಕ್ಕೆ ನೋಡೋಕ್ಕೋಸ್ಕರ ಸುಮಾರು ಜನ ದೂರದಿಂದ ಎಲ್ಲ ಬಂದಿದ್ರು. ಆಲ್ಮೋಸ್ಟ್ ರೋಡು ಫುಲ್ ಪ್ಯಾಕ್ಡ್ ಆಗಿತ್ತು. ಆಮೇಲೆ ಆ ರೋಡಲ್ಲಿ ಲೈಕ್ ಒಂದೇ ರೋಡ್ ಇರೋದು ಹೋಗೋದಕ್ಕೆ ಬರೋದಕ್ಕೆ. ಮೊದಲೇ ಅಲ್ಲೊಂದು ರೂಮ್ ಬುಕ್ ಮಾಡ್ಕೊಂಡಿದ್ವಿ, ಸೆಸ್ ಲಿಂಡಾ ಹೋಮ್ ಸ್ಟೇ ಅಂತ. ಸೊ ಆಲ್ಮೋಸ್ಟ್ ನಾವು ಅಲ್ಲಿ ಹೋಗಿ ರೀಚ್ ಆಗಿದ್ದು 2:30, 2:45 AM ಆಗಿತ್ತು. ಸೊ ಹೋಗಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾವು ಮಲ್ಕೊಂಡ್ವಿ. ಸೊ ನಮ್ಮ ಪ್ಲ್ಯಾನ್ ಮೊದಲೇ ಇದ್ದಿದ್ದು, ಸೊ ನಾವು ಅಲ್ಲಿ ಬೇಗ ಸ್ಟಾರ್ಟ್ ಮಾಡಬೇಕು ಅಂತ. ಹಾಗೆಯೇ ನಾವು ಬೇಗ ಎದ್ದು ಬೇಗ ಸ್ಟಾರ್ಟ್ ಮಾಡಿದ್ವಿ. ನಾವು ಬುಕ್ ಮಾಡಿದ ರೂಮಿನ ಪಕ್ಕದಲ್ಲೇ ನಮಗೆ ಗಣೇಶ ಟೆಂಪಲ್ ಇತ್ತು, ಅರಬಿಂದೋ ಆಶ್ರಮ ಇತ್ತು. ಸೊ ಆಲ್ಮೋಸ್ಟ್ ಈ home stay almost in the heart of white ಟೌನಲ್ಲೇ ಇದೆ ಅಂತಲೇ ಹೇಳ್ಬೋದು. ನಮ್ಮ ರೂಮ್ ಇದ್ದಿದ್ದ ಪಕ್ಕದಲ್ಲೇ ಅಲ್ಲೇ A to B restaurant ಇತ್ತು. ಸೊ ಅಲ್ಲೇ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಸೊ ಅದ್ರ ಪಕ್ಕದಲ್ಲೇ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಫೇಮಸ್ ಗಣೇಶ ಟೆಂಪಲ್ಲು. ಈ ಗಣೇಶ ಟೆಂಪಲ್ಗೆ ಅದರದ್ದೇ ಆದ ಒಂದು ಇತಿಹಾಸ ಇದೆ. ಮತ್ತು ಟೆಂಪಲ್ ನೋಡೋದಕ್ಕೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ವಿಘ್ನೇಶ್ವರನ ಪೂಜೆ ಮಾಡ್ತಾರೆ. ಸೊ ನಾವು ಫಸ್ಟು ಟೆಂಪಲಿಗೆ ಹೋದ್ವಿ. ಟೆಂಪಲಲ್ಲಿ ಹೋಗಿ ದರ್ಶನ ಮುಗಿಸ್ಕೊಂಡು ಟೆಂಪಲ್ನೆಲ್ಲ ನೋಡ್ಕೊಂಡ್ವಿ. ಟೆಂಪಲ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ, ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಟೆಂಪಲಿಂದ ಹೊರಗೆ ಬರ್ತಿದ್ದಂಗೆ on the left hand side ನಿಮಗೆ ಅರಬಿಂದೋ ಆಶ್ರಮ ಸಿಕ್ಬಿಡುತ್ತೆ. ಅರಬಿಂದೋ ಆಶ್ರಮ ಅಷ್ಟೇ ಒಳಗಡೆ ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ, ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ನೀವು ಹೋಗೋದಕ್ಕಿಂತ ಮುಂಚೆ ನಿಮ್ಮೆಲ್ಲ ಫೋನ್ನ ಸ್ವಿಚ್ ಆಫ್ ಮಾಡಲೇಬೇಕು. ಯಾವುದೇ ವಿಡಿಯೋ ರೆಕಾರ್ಡಿಂಗ್ ಯಾವುದಕ್ಕೂ ಅಲ್ಲಿ ಅಲೋಡ್ ಇಲ್ಲ. ಸೊ ಒಳಗಡೆ ತುಂಬ ಎನ್ವೈರ್ನಮೆಂಟ್ ತುಂಬ ಪೀಸ್ಫುಲ್ ಆಗಿದೆ, ನೀವು ಜೋರಾಗಿ ಮಾತಾಡೋಂಗೂ ಇಲ್ಲ. ಸೊ ಅಲ್ಲೋಗಿ ಮೆಡಿಟೇಷನ್ ಮಾಡ್ಬೋದು, ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಕೂರ್ಬೋದು. ಅಲ್ಲಿ ನೋಡೋದಕ್ಕೆ it's very beautiful place. ಅಲ್ಲೇ ಆಶ್ರಮ ಮತ್ತು ಗಣೇಶ ಟೆಂಪಲ್ ಸುತ್ತಮುತ್ತ ನಿಮಗೆ ಸುಮಾರು ಕ್ರಾಫ್ಟ್ ಐಟಮ್ಸು, ಕಪ್ಪೆ ಚಿಪ್ಪಿಂದ ಮಾಡಿರೋ ಐಟಮ್ಸು, ಮಣ್ಣಿಂದ ಮಾಡಿರೋ ಐಟಮ್ಸು, ಸುಮಾರು ವೆಂಡರ್ಸ್ ಇರ್ತಾರೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವಲ್ಲಿ ಶಾಪಿಂಗ್ ಸಹ ಮಾಡ್ಬೋದು. ಅಲ್ಲಿಂದ ಮತ್ತೆ ನಾವು ಮ್ಯಾಪ್ ಹಾಕ್ಕೊಂಡು ಸ್ವಲ್ಪ ಮುಂದೆ ವಾಕ್ ಮಾಡ್ಕೊಂಡು ಹೋದರೆ ನಮಗಲ್ಲೇ ರಾಕ್ ಬೀಚ್ ಸಿಗುತ್ತೆ. ರಾಕ್ ಬೀಚ್ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ನಿಮಗೆ ರಾಕ್ ಬೀಚಲ್ಲಿ ನೀವು ಶಾಪಿಂಗ್ ಸಹ ಮಾಡ್ಬೋದು.
The best bakeries ಇದೆ ಅಂತಲೇ ಹೇಳ್ಬೋದು. ಡೆಸರ್ಟ್ಸು ಇದೆಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಇದೇ ವ್ಯೂ ನೋಡಿ, ರಾಕ್ ಬೀಚಿನ ವ್ಯೂ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇದು ರಾಕ್ ಬೀಚಲ್ಲಿರೋ ಗಾಂಧಿ ಸ್ಟ್ಯಾಚು. ಇದನ್ನು ಗಾಂಧಿ ಪಾರ್ಕ್ ಅಂತಲೂ ಕರೀತಾರೆ, because Mahatma Gandhi ಅವರ ಸ್ಟ್ಯಾಚು ಇದೆ ಅಲ್ಲಿ. ಅದ್ರ ಪಕ್ಕದಲ್ಲೇ ಅಲ್ಲೇನೆ ಫ್ರೆಂಚ್ ಮೆಮೋರಿಯಲ್ ಹಾಲ್ ಸಹ ಇದೆ. ಆಮೇಲೆ ಒಂದು ಸೊ ಇಲ್ಲಿ ಸ್ವಲ್ಪ ನಾನು ಗಾಂಧಿ ಸ್ಟ್ಯಾಚುದು ಮತ್ತು ರಾಕ್ ಬೀಚ್ದು ವ್ಯೂನ ಆ್ಯಡ್ ಮಾಡಿದ್ದೀನಿ. ಸೊ ಇದು ಈ ಥರ ಕಾಣಿಸುತ್ತೆ. ಸೊ ಅಲ್ಲೇ ಪಕ್ಕದಲ್ಲೇ ಒಂದು ವಾರ್ ಟ್ರಿಬ್ಯೂಟ್ ವಾಲ್ ಸಹ ಇದೆ. ಈ ವಾಲಲ್ಲಿ ಏನಂದರೆ ಎಲ್ಲ ಸ್ಟೇಟಿಂದ ಯಾರ್ಯಾರು ಇಂಡಿಪೆಂಡೆನ್ಸ್ಗೋಸ್ಕರ ಹೋರಾಡಿದ್ದಾರೆ ಅವರೆಲ್ಲ ಹೆಸರನ್ನು ಹಾಕಿದ್ದಾರೆ. ಸೊ ಇಲ್ಲಿ ಸ್ಟೇಟ್ ವೈಸಲ್ಲಿ ಹಾಕಿದ್ದಾರೆ. ಸೊ ನಮ್ಮ ಕರ್ನಾಟಕದವ್ರದ್ದು ಸುಮಾರು ಹೆಸರುಗಳು ಈ ಬೋರ್ಡಲ್ಲಿ ಇದೆ. ಎಲ್ಲ ಸ್ವಲ್ಪ ಓಡಾಡಿಕೊಂಡು ನಮ್ಗೇನಾದರೂ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಅಲ್ಲೇ ಇದು ಒಂದು ಫೇಮಸ್ ಬೇಕ್ರಿ ಝೂಕಾ ಅಂತ ಇತ್ತು. ಸೊ ನಾವು ಅಲ್ಲೋಗಿ ಒಂದು ಚಾಕ್ಲೇಟ್ ಕೇಕು ಮತ್ತು ಆಮೇಲೆ ಒಂದು ಹಾಟ್ ಚಾಕ್ಲೇಟ್ ಸಹ ತಗೊಂಡಿದ್ವಿ. ತುಂಬ ಟೇಸ್ಟಿಯಾಗಿತ್ತು. ಸೊ ಇದು ಬೆಂಗಳೂರಿಗಿನ್ನ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಮತ್ತೆ ನೀವು ಅಲ್ಲಿಂದ ಆಚೆ ಬರ್ತಿದ್ದಂಗೆ ನಿಮಗೆ ಅಲ್ಲಿ pondicherry ಕ್ರಾಫ್ಟ್ಸ್ ಮೇಳ ಥರ ಸಿಗುತ್ತೆ, ಕ್ರಾಫ್ಟ್ ಬಜಾರ್ ಥರ. ನಿಮ್ಗೆ ಅಲ್ಲಿ ಏನಾದರೂ ಶಾಪಿಂಗ್ ಮಾಡಬೇಕು ಅಂತಿದ್ರೆ ಸೊ ಶಾಪಿಂಗ್ ಮಾಡ್ಬೋದು. ಸೊ ಎಲ್ಲ ಕ್ರಾಫ್ಟ್ ಐಟಮ್ಸ್ ನಿಮಗೆ ಅಲ್ಲಿ ಒಂದೇ ಪ್ಲೇಸಲ್ಲಿ ಸಿಕ್ಬಿಡುತ್ತೆ. ಸೊ ಹಾಗೆ ಸ್ವಲ್ಪ ವಾಕ್ ಮಾಡಿದ್ರೆ ನಿಮಗಲ್ಲಿ pondicherry ಮ್ಯೂಸಿಯಂ ಸಹ ಸಿಗುತ್ತೆ. ಸೊ ಇನ್ನೂ ಸ್ವಲ್ಪ ವಾಕ್ ಮಾಡ್ಕೊಂಡೋದ್ರೆ ನಿಮಗೆ ಭಾರತಿ ಪಾರ್ಕ್ ಅಂತ ಸಿಗುತ್ತೆ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ನಾವು ಮುಂದಕ್ಕೆ ಫ್ರೆಂಚ್ ಕಾಲೋನಿನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋದ್ವಿ. So Pondicherry is famous for the beautiful French streets ಅಂತಲೇ ಹೇಳ್ಬೋದು. ಸೊ ನೀವು ಅಲ್ಲಿ pondicherry ಫ್ರೆಂಚ್ ಕಾಲೋನಿನ ವಾಕಲ್ಲಿ ಎಕ್ಸ್ಪ್ಲೋರ್ ಮಾಡೋದೇ ಒಳ್ಳೆ ಐಡಿಯಾ. ಯಾಕಂದರೆ ನೀವು ವಾಕ್ ಮಾಡಿದ್ರೆ ನೀವು ತುಂಬ ಚೆನ್ನಾಗಿ ಅದನ್ನೆಲ್ಲ ನೋಡ್ಬೋದು. ಸೊ ನೀವು ಇನ್ your walk ನಿಮ್ಗಲ್ಲಿ ಒಂದೆರಡು ಚರ್ಚ್ಗಳು ಸಹ ಸಿಗುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅಲ್ಲಿಗೂ ಸಹ ಹೋಗ್ಬೋದು. ಇಲ್ಲಿ ನೋಡಿ ಫ್ರೆಂಚ್ ಕಾಲೋನಿದು ಸ್ವಲ್ಪ ನಾನು ವ್ಯೂಸ್ ಹಾಕಿದ್ದೀನಿ. ಸೊ ಫ್ರೆಂಚ್ ಕಾಲೋನಿಲಿ ನಿಮಗೆ ಬೇಕ್ರಿಗಳು ಸಿಗುತ್ತೆ, ಏನಾದರೂ ತಿನ್ನಬೇಕು ಅಂದರೆ ತಿನ್ಕೋಬೋದು. ಸೊ ಆಮೇಲೆ ಇದೆಲ್ಲ ಫ್ರೆಂಚ್ ಸ್ಟ್ರೀಟ್ಸ್ ವ್ಯೂಸ್ ನೋಡಿ, ತುಂಬ ಚೆನ್ನಾಗಿದೆ. ಇಷ್ಟೇ ನೀಟಾಗಿದೆ, ಕ್ಲೀನಾಗಿದೆ. ನೀವು ವಾಕ್ ಮಾಡಬೇಕಾದ್ರೆ ನಿಮ್ಗೆ ಅಲ್ಲೊಂದೆರಡು ಚರ್ಚ್ಗಳು ಸಹ ಸಿಗುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ವಿಸಿಟ್ ಮಾಡ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಇಷ್ಟೇ ಕ್ಲೀನಾಗಿದೆ. ಸೊ ಅಲ್ಲಿ ಕ್ಯಾಮ್ರಾ ಕಣ್ಣಿಗೆ ಕಾಣಿಸೋದಕ್ಕಿಂತ ಅಲ್ಲಿ ಹೋಗಿ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ವಾಕಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ರೆ ನಮಗೆ ಸುಮಾರು ಜನ ಅಲ್ಲಿ ಫೋಟೋ ಶೂಟ್ ಮಾಡೋರು, ಫೋಟೋ ತಕ್ಕೊಳ್ಳೋರು ಸುಮಾರು ಜನ ಸಿಗ್ತಾರೆ. ಬಟ್ ನಾವು ವ್ಲಾಗ್ ಮಾಡಬೇಕು ಅಂತ ಪ್ರಿಪೇರ್ ಆಗಿ ಹೋಗಿರಲಿಲ್ಲ. ಸೊ ಅಷ್ಟೊಂದು ಶೂಟಿಂಗ್ ಮಾಡೋಕ್ಕಾಗಲಿಲ್ಲ.
ಬೈ ವಾಕ್ ನಾವು ಸುಮಾರು ಹೊತ್ತು ಅಲ್ಲೆಲ್ಲ ಓಡಾಡಿದ್ವಿ. ನಮಗೆ ತುಂಬ ಇಷ್ಟ ಆಯಿತು, ಒಂಥರ ಹೊಸ ಥರ ಅನ್ನಿಸ್ತು. ಇಲ್ಲಿ ಸ್ವಲ್ಪ ನಾನು ಅಲ್ಲಿ ಫ್ರೆಂಚ್ ಸ್ಟ್ರೀಟ್ಸಲ್ಲಿ ತೆಗೆದಿರೋ ಸ್ವಲ್ಪ ಫೋಟೋಸ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಸ್ ಪರ್ ಗೂಗಲ್ ಸಜೆಷನ್ ನಾವು ಈ ರೆಸ್ಟೋರೆಂಟ್ಗೆ ಹೋದ್ವಿ. ಸೊ ಬಟ್ ಅಲ್ಲಿ ಹೋದಾದ್ಮೇಲೆ ಗೊತ್ತಾಯಿತು ಅಲ್ಲಿ 40 ಮಿನಿಟ್ಸ್ ವೇಟಿಂಗ್ ಟೈಮ್ ಇದೆ ಅಂತ. 40 ಮಿನಿಟ್ಸ್ ಕಾಯದ ಬೇಡವಾ, ಕಾಯದ ಬೇಡವಾ ಅಂತ ಯೋಚನೆ ಮಾಡಿಕೊಂಡು ಕೊನೆಗೆ ಅಲ್ಲೆಲ್ಲ ಹೊರಗಡೆ ಕೂರೋದಕ್ಕೆ ಚೇರ್ ಹಾಕಿದ್ದಾರೆ. ಸೊ ನಮಗೂ ಸಾಕಾಗಿತ್ತು. ಸೊ ಇಲ್ಲೇ ವೆಯ್ಟ್ ಮಾಡೋದು ಬೆಟರು ಬೇರೆದಕ್ಕೆ ಹೋಗೋದ್ಕಿಂತ ಅಂತ ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡಿದ್ವಿ. ಊಟ ಮಾತ್ರ ಅಲ್ಟಿಮೇಟ್ ಆಗಿತ್ತು. 40 ಮಿನಿಟ್ಸ್ ಕಾದಿದ್ದಕ್ಕೂ ವರ್ತ್ ಅಂತ ಅನ್ನಿಸ್ತು. ಕೊಂಡು ನಾವು ಸೀದಾ ಆರೋವಿಲ್ಲೆಗೆ ಹೋದ್ವಿ. ಆರೋವಿಲ್ಲೆ ವೈಟ್ ಟೌನಿಂದ ಒಂದು ಆಲ್ಮೋಸ್ಟ್ ಒಂದು 10-12 ಕಿಲೋಮೀಟರ್ಸ್ ಇರ್ಬೋದು. ಅಗೇನ್ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋದ್ವಿ. ಸೊ ಅಲ್ಲಿ ಹೋದರೆ ಅಲ್ಲಿ ಒಂಥರನೇ ಡಿಫ್ರೆಂಟ್ ಎನ್ವೈರ್ನಮೆಂಟ್, ತುಂಬ ಚೆನ್ನಾಗಿದೆ. ಸೊ ಆರೋವಿಲ್ಲೆ ಅದು ಗ್ಲೋಬ್ ಏನು ನಾವು ನೋಡ್ತೀವಿ, ಅದು ವ್ಯೂ ಪಾಯಿಂಟಿಗೆ ಹೋಗೋದಕ್ಕೆ ಆಲ್ಮೋಸ್ಟು ಆರೋವಿಲ್ಲೆ ಪಾರ್ಕಿಂಗಿಂದ 1.5 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಸೊ ಆ ನಡ್ಕೊಂಡೋಗೋ ರೂಟು ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ನಿಮಗೆ ಬೇಕ್ರಿಗಳು ಎಲ್ಲ ಸಿಗುತ್ತೆ, ಏನಾದರೂ ತಿನ್ನಬೇಕು ಅಂದರೆ ನೀವು ಅಲ್ಲೂ ತಿನ್ಕೋಬೋದು. ಆರೋವಿಲ್ಲೆ ಎಂಟ್ರಿ is free. ಅಲ್ಲಿ ನಿಮಗೆ ಪಾಸ್ ಕೊಡ್ತಾರೆ, ಬಟ್ ಪಾಸ್ಗೇನು ಅವ್ರು ಚಾರ್ಜ್ ಮಾಡಲ್ಲ. ಅದು ಪಾಸ್ನ ಒಳಗಡೆ ನೀವು ಒಂದು ಹತ್ರ ಕೊಡಬೇಕಷ್ಟೇ. ಸೊ ನಡ್ಕೊಂಡೋಗೋ ರೂಟ್ ಇದೆಯಲ್ಲ, ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಸಿನಿಕ್ ಆಗಿದೆ. ಆ ಗ್ಲೋಬ್ ಶೇಪ್ ಥರ ಕಾಣಿಸುತ್ತಲ್ಲ, ನಾವು ಅಲ್ಲೂ ಬೇಕಾದರೆ ಒಳಗೆ ಹೋಗ್ಬೋದಂತೆ. ಬಟ್ ಫಸ್ಟೇ ನಾವು ಬುಕ್ ಮಾಡ್ಕೊಂಡಿರಬೇಕು. ಬುಕ್ ಮಾಡ್ಕೊಂಡಿದ್ರೆ ಆ ಗ್ಲೋಬ್ ಒಳಗಡೆನೂ ಹೋಗೋದಕ್ಕೆ ನಮಗೆ ಅವಕಾಶ ಇದೆ ಅಂತ ಹೇಳ್ತಿದ್ರು. ಸೊ ಗ್ಲೋಬ್ ಒಳಗಡೆ ಹೋಗೋದು ಒಂದು ಮಸ್ಟ್ ವಿಸಿಟ್ ಪ್ಲೇಸ್ ಅಂತೆ. ಒಳಗಡೆ ತುಂಬ ಚೆನ್ನಾಗಿದೆಯಂತೆ ಮೆಡಿಟೇಷನ್ ಮಾಡೋದಕ್ಕೆ. ಒಂಥರ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಅದರೊಳಗಡೆ ಹೋದರೆ. ಅಲ್ಲಿಂದ ನಾವು ಸೀದಾ ಇಡನ್ ಬೀಚ್ ಅಂತ ಒಂದು ಬೀಚ್ ಇದೆ. ಸೊ ಅಲ್ಲಿ ಸನ್ಸೆಟ್ ವ್ಯೂ ಪಾಯಿಂಟ್ ಥರ ಅಲ್ಲಿ ಬ್ಯಾಕ್ ವಾಟರ್ಸ್ ಮತ್ತು ಸಿ ಎರಡು ಮರ್ಜ್ ಆಗುತ್ತೆ, ಅದನ್ನ ನೋಡೋಣ ಅಂತ ಹೋದ್ವಿ. ಅಲ್ಲಿ ಬೇಕಂದರೆ ನಿಮಗೆ ಸುಮಾರು ವಾಟರ್ ಗೇಮ್ಸ್ ಆ್ಯಕ್ಟಿವಿಟೀಸ್ ಎಲ್ಲನೂ ಇದೆ ಅಲ್ಲಿ. ಮತ್ತು ತಿನ್ನೋದಕ್ಕೆ ಕುಡಿಯೋದಕ್ಕೆ ನಿಮಗೆ ಕಾಫಿ, ಸ್ನ್ಯಾಕ್ಸು ಮತ್ತು ಮ್ಯಾಗಿ ಸಿಗುತ್ತೆ. ಸೊ ಮ್ಯಾಗಿ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಪ್ಲ್ಯಾನನ್ನು ಬೆಳಗ್ಗೆ ಅರ್ಲಿ ಸ್ಟಾರ್ಟ್ ಮಾಡಬೇಕು ಅಂತಲೇ ಇತ್ತು ನಮಗೆ. ಅರ್ಲಿ ಸ್ಟಾರ್ಟ್ ಮಾಡಿ ನಾವು ಬೆಂಗಳೂರಿಗೆ ಬೇಗನೆ ಬಂದು ರೀಚ್ ಆಗಬೇಕು ಅಂತ ಅಂದ್ಕೊಂಡ್ವಿ. ಸೊ ಅದೇ ಥರ ನೆಕ್ಸ್ಟ್ ಡೇನು ಬೇಗ ಎದ್ವಿ. ಬೇಗ ಎದ್ದಿದ್ದ ಕಾರಣದಿಂದ ಇನ್ನೂ ಸುಮಾರು ಟೈಮ್ ಇತ್ತು. ಇನ್ನೊಂದ್ಸರಿ ಗಣೇಶ ಟೆಂಪಲ್ ಅಲ್ಲೇ ಪಕ್ಕದಲ್ಲೇ ಇತ್ತು, ಹೋಗಿ ಬಂದ್ಬಿಡೋಣ ಇನ್ಯಾವತ್ತೋ ಈ ಕಡೆ ಬರೋದು ಅಂತ ಇನ್ನೊಂದ್ಸರಿ ಗಣೇಶ ಟೆಂಪಲ್ಗೆ ಹೋಗಿ ಬಂದು ಅಲ್ಲೇ ಪಕ್ಕದಲ್ಲೇ ಇದ್ದಿದ್ದು ಮತ್ತೆ ರಾಕ್ ಬೀಚ್ಗೆ ಹೋಗಿದ್ವಿ. ಅಲ್ಲಿ ಸನ್ರೈಸ್ ನೋಡಿಕೊಂಡು ಜಸ್ಟ್ ಒನ್ ರೌಂಡ್ ಮತ್ತು ಫ್ರೆಂಚ್ ಕಾಲೋನಿನ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಒಂದು 8 ಗಂಟೆ ಅಷ್ಟೊತ್ತಿಗೆ ನಾವು ಚೆಕ್ಔಟ್ ಆದ್ವಿ. ಅಲ್ಲಿ ಪಾರ್ಕಿಂಗ್ ಲಾಟಲ್ಲಿ ಕಾರ್ ಹಾಕ್ಬಿಟ್ಟು ಒಂದು ಆಟೋ ತೊಗೊಂಡ್ವಿ. ಆಟೋ ತೊಗೊಂಡು ಅಲ್ಲೊಂದು 5 ಪ್ಲೇಸಸ್ ಇದೆ, ಆಟೋದಲ್ಲಿ ಕವರ್ ಮಾಡೋಣ ಅಂತ ಅಂದ್ಕೊಂಡ್ವಿ.
ಸೊ ಹಾಗಾಗಿ ನಾವು ಒಂದು ಆಟೋ ತೊಗೊಂಡು ಹೋದ್ವಿ. ಸೊ ಫಸ್ಟ್ ಹೋಗಿದ್ದು ಈ 5 ರಥಾಸ್ ಅಂತ ಇದೆ. ಈ 5 ರಥ ಅಂತ ಇದೆ. ಅಲ್ಲಿ ಏನಂದರೆ ಇದು ಸ್ಟೋರಿ ಮಹಾಭಾರತದ ಕಾಲಕ್ಕೆ ರಿಲೇಟ್ ಆಗುತ್ತೆ. ಇಲ್ಲಿ 5 ಜನ ಪಾಂಡವರು ಮತ್ತು ದ್ರೌಪದಿಗೆ ಒಂದು ರಥ ಅಂತ ಒಂದು ಹೆಸರಿಟ್ಟಿದ್ದಾರೆ. ಸೊ ಅದ್ರದ್ದು ಸ್ವಲ್ಪ ವ್ಯೂನ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಸೊ ಇದು ನೋಡಿ, ಫಸ್ಟ್ ಒನ್ ಯುಧಿಷ್ಠರನ ಅದು ಭೀಮ, ನಕುಲ ಮತ್ತು ಸಹದೇವ, ದ್ರೌಪದಿ ಮತ್ತು ಅರ್ಜುನ ರಥ. ಸೊ ಅಲ್ಲಿಂದ ಬಂದರೆ ಅಲ್ಲೇ ಕೃಷ್ಣ ಬಟರ್ ಬಾಲ್ ಅಂತ ಇದೆ. ಸೊ ನೋಡಿ, ಈ ಕಲ್ಲು ಸ್ಲ್ಯಾಂಟಿಂಗ್ ಆಗಿದೆ, ಆ ಸ್ಲ್ಯಾಂಟಿಂಗ್ ಆಗಿದೆ ಮತ್ತು ಅಲ್ಲಿ ಕಲ್ಲು ಕೆಳಗಡೆ ಇರೋ ಏರಿಯಾ ಜಾರ ಥರ ಇದೆ. ಅಂದರೂ ಕಲ್ಲು ಮಾತ್ರ ಯಾವತ್ತೂ ಅಳ್ಳಾಡಲ್ಲ. ಸೊ ಇದು ಕೃಷ್ಣ ಮಂಟಪ. ಸೊ ಇದು ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿ ನೋಡ್ಬೋದು. ಇದ್ರ ಸ್ವಲ್ಪ ವ್ಯೂಸ್ನ ಆ್ಯಡ್ ಮಾಡಿದ್ದೀನಿ ನೋಡಿ. ಸೊ ಔಟ್ಸೈಡ್ ಈ ಥರ ಕಾಣಿಸುತ್ತೆ. ಸೊ ನೆಕ್ಸ್ಟ್ ನಾವು ಹೋಗಿದ್ದು ಮಹಾಬಲಿಪುರಂ ಲೈಟ್ ಹೌಸ್ಗೆ. ಸೊ ಲೈಟ್ ಹೌಸ್ ಮೇಲೆ ಹತ್ಬಿಟ್ರೆ ಆಲ್ಮೋಸ್ಟ್ ನಮಗೆ ಮಹಾಬಲಿಪುರಂದು ಸಿಟಿ ವ್ಯೂನೇ ಸಿಕ್ಬಿಡುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ಈಶ್ವರ ಟೆಂಪಲ್ ಅಂತ ಒಂದು ಟೆಂಪಲ್ ಸಹ ಇದೆ. ಸೊ ಅಲ್ಲಿ ಪೂಜೆ ಎಲ್ಲ ಏನು ನಡೆಯೋದಿಲ್ಲ, ಒಂದು ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಥರ ವಿಸಿಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಆಮೇಲೆ ಸ್ವಲ್ಪ ಅಲ್ಲೇ ಕೆಳಗೆ ಬಂದರೆ ದ್ರೌಪದಿ ಕೊಳ ಅಂತ ಕರೀತಾರೆ ಈ ಪ್ಲೇಸಿಗೆ. ಸೊ ಅಲ್ಲೊಂದು ದೇವಸ್ಥಾನ ಮತ್ತು ಈ ಥರ ಒಂದು ಕೊಳ ಇದೆ. ಸೊ ಇದ್ರದ್ದೆಲ್ಲ ಇತಿಹಾಸದಲ್ಲಿ ಓದಿದ್ರೆ ಇದಕ್ಕೆಲ್ಲ ಒಂದೊಂದು ಟೆಂಪಲಿಗೂ ಒಂದೊಂದು ಅದರದ್ದೇ ಆದ ಒಂದು ವಿಶೇಷತೆ ಇರುತ್ತೆ. ಸೊ ಮಹಾಬಲಿಪುರಮಲ್ಲಿ ಇನ್ನೊಂದು ಫೇಮಸ್ ಏನಂದರೆ ಅಲ್ಲಿ ಸ್ಟೋನ್ ಆರ್ಟ್. ನೀವು ಅಲ್ಲಿ ನಮ್ಗೆ ಬೇರೆ ಕಡೆ ಎಲ್ಲ ಹೋದಾಗ ಬೇರೆ ಥರ ನಾವು ಕ್ರಾಫ್ಟ್ಸ್ನ ನೋಡ್ತೀವಿ, ಬಟ್ ಇಲ್ಲಿ Mahabalipuram is famous for stone art. ಅಲ್ಲಿ ರೋಡ್ ಸೈಡಲ್ಲೇ ನಿಮಗೆ ಸುಮಾರು ಅಂಗಡಿಗಳಿದ್ದಾವೆ. ನಿಮ್ಗೇನಾದರೂ ಈ ಥರ ಕಲ್ಲಿಂದ ಮಾಡಿರೋ ವಿಗ್ರಹಗಳು, ಸ್ಟ್ಯಾಚುಸ್ ಬೇಕಂದರೆ ನೀವು ಡೆಫಿನೆಟ್ಲಿ ಅಲ್ಲಿ ಶಾಪ್ ಮಾಡ್ಬೋದು. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ನೆಕ್ಸ್ಟ್ ಮಹಾಬಲಿಪುರಂ ಆದಮೇಲೆ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಕಂಚಿ ಆಗಿತ್ತು. ಸೊ ಕಂಚಿಗೆ ಹೋಗೋ ಆನ್ the ರೋಡಲ್ಲೇ ನಾವು ಊಟ ಮುಗಿಸ್ಕೊಂಡ್ವಿ. ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಕಂಚಿಗೆ ಹೋದ್ವಿ. ಕಂಚಿಗೆ ಹೋಗೋಷ್ಟಕ್ಕೆ ಆಲ್ಮೋಸ್ಟ್ ಒಂದು 4 ಗಂಟೆ ಆಗಿತ್ತು. ಸೊ ಕಾರ್ತಿಕ ಮಾಸದಲ್ಲಿ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ಜೋರು ಜೋರು ಪೂಜೆ ಇರುತ್ತೆ. ಆಮೇಲೆ ಏನಂದರೆ ನಮ್ಮ ಕರ್ನಾಟಕದಲ್ಲಿ ಕಾರ್ತಿಕ ಮುಗಿದ್ಮೇಲೆ ತಮಿಳ್ನಾಡಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಆಗುತ್ತಂತೆ ಕಾರ್ತಿಕ. ಈ ವಿಷಯ ನಮ್ಗೆ ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳು ರಶ್ ಇತ್ತು. ಆಮೇಲೆ ಅಲ್ಲಿ ಎಲ್ಲರ ಮನೆ ಮುಂದೆನೂ ಸಂಜೆ ಮತ್ತು ಬೆಳಗ್ಗೆ ಟೈಮು ದೀಪ ಹಚ್ಚಿಡ್ತಿದ್ರು. ಸೊ ಅದೊಂದು ವಿಶೇಷತೆ ಕಾರ್ತಿಕದಲ್ಲಿ. ಆಲ್ಮೋಸ್ಟ್ ಇಂಥ ಮನೆ ಮುಂದೆ ಹಚ್ಚಿಲ್ಲ ಅಂತ ಇರಲಿಲ್ಲ. ಮಹಾಬಲಿಪುರ ಮತ್ತು pondicherry ನಾವು ರೌಂಡ್ಸ್ ಹಾಕ್ಬೇಕಾದ್ರೆ ಆಲ್ಮೋಸ್ಟ್ ಎಲ್ಲ ಮನೆ ಮುಂದೆನೂ ಸಂಜೆ ಟೈಮ್ ದೀಪ ಹಚ್ಚಿಟ್ಟಿದ್ರು. ಲೈಕ್ ನಾವಿಲ್ಲಿ ದೀಪಾವಳಿ ಮಾಡೋ ಥರನೇ ಒಂಥರ ಹಬ್ಬದ ವಾತಾವರಣ ಇತ್ತು ಅಲ್ಲಿ ಅವತ್ತು. ಕಂಚಿಲಿ ನೋಡೋದಕ್ಕೆ ಸುಮಾರು ಟೆಂಪಲ್ ಇದ್ದಾವೆ. ವರದರಾಜ ಟೆಂಪಲ್ ಒಂದಿದೆ, ಏಕಂಬರೇಶ್ವರ್ ಅಂತ ಒಂದು ಟೆಂಪಲ್ ಇದೆ, ಆಮೇಲೆ ಕಂಚಿ ಕಾಮಾಕ್ಷಿ ಅಮ್ಮನವ್ರ ಟೆಂಪಲು. ಈ 3 ಟೆಂಪಲು ತುಂಬ ಫೇಮಸ್ಸು. ಬಟ್ ನಮ್ಗೆ ಎರಡು ವರದರಾಜ ಮತ್ತು ಏಕಾಂಬರೇಶ್ವರ ಟೆಂಪಲ್ಗೆ ಹೋಗೋದಕ್ಕೆ ಆಗಲಿಲ್ಲ, ಸಮಯದ ಅಭಾವದಿಂದ ನಾವು ಹೋಗೋದಕ್ಕಾಗಲಿಲ್ಲ. ಕಂಚಿ ಒಂದು ಅಮ್ಮನವ್ರ ಟೆಂಪಲ್ ಒಂದು ಮಾತ್ರ ನಾವು ವಿಸಿಟ್ ಮಾಡಿದ್ವಿ. ಇಲ್ಲಿ ಸ್ವಲ್ಪ ನಾನು ಅದ್ರ ವ್ಯೂಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕಂಚಿ ಟೆಂಪಲ್ಗೂ ಅದರದ್ದೇ ಆದ ಒಂದು ಇತಿಹಾಸ ಇದೆ, ಮತ್ತು ಇದು ಶಕ್ತಿಪೀಠಗಳಲ್ಲಿ ಒಂದು ಕಂಚಿ ಟೆಂಪಲ್ಲು. ಕಂಚಿ ಈ ಟೆಂಪಲ್ಲು ಅಷ್ಟೇ, ನೋಡೋದಕ್ಕೆ ಒಳಗಡೆ ಹೋಗ್ಬಿಟ್ರೆ ನಾವು ಕಳೆದೇ ಹೋಗ್ತೀವಿ, ಅಷ್ಟು ಬ್ಯೂಟಿಫುಲ್ ಆರ್ಕಿಟೆಕ್ಚರ್ ಇದೆ, ತುಂಬ ಚೆನ್ನಾಗಿದೆ. ದೇವಸ್ಥಾನ ಹಿಂದೆಗಡೆ ಇರೋ ಕಲ್ಯಾಣಿನೂ ಅಷ್ಟೇ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಚೆನ್ನಾಗಿ ಅನ್ನಿಸ್ತು ಇಲ್ಲಿ ದರ್ಶನ ಚೆನ್ನಾಗಾಯಿತು, ಅಮ್ಮನವ್ರನ್ನ ದರ್ಶನ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಮ್ಮ ಇತಿಹಾಸ ಪುಟನ ಕೆದಕ್ತಾ ಹೋದರೆ ಪ್ರತಿಯೊಂದು ದೇವಸ್ಥಾನಕ್ಕೂ ಒಂದು ದೊಡ್ಡ ಇತಿಹಾಸನೇ ಇರುತ್ತೆ, ಅದಕ್ಕೆ ಅದರದ್ದೇ ಆದ ಒಂದು ಮಹತ್ವ ಇರುತ್ತೆ. ಸೊ ಅಲ್ಲಿಗೆ ಹೋದರೆ ಒಂದು ಡಿವೈನ್ ಫೀಲ್ ಬರುತ್ತೆ. ಇಲ್ಲೂ ನಮ್ಗೆ ಆ ಥರ ಡಿವೈನ್ ಫೀಲ್ ಬಂದು ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡಿ, ದೇವಸ್ಥಾನದಲ್ಲಿ ಹಿಂದೆ ಇರೋ ಕಲ್ಯಾಣಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಮತ್ತು ಅಷ್ಟೇ ಕ್ಲೀನಾಗಿ ಸಹ ಅದು ಮೇಂಟೈನ್ ಮಾಡಿದ್ದಾರೆ. ಈ ದೇವಸ್ಥಾನ ಮುಗಿಸ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ ಟುವರ್ಡ್ಸ್ ಬೆಂಗಳೂರು. ಆಲ್ಮೋಸ್ಟ್ ದೇವಸ್ಥಾನ ನಾವು ಬಿಟ್ಟಾಗ ಸಂಜೆ 6:30 ಆಗಿತ್ತು ಅನಿಸುತ್ತೆ, 6:30 ಆಗಿತ್ತು ಸಂಜೆ. ಮತ್ತು ಸೀದಾ ಬೆಂಗಳೂರು ಕಡೆಗೆ ಜರ್ನಿ ಶುರು ಮಾಡ್ಕೊಂಡ್ವಿ. ಸೊ ಬೆಂಗಳೂರು ಕಡೆಗೆ ಜರ್ನಿ ಶುರು ಮಾಡಿಕೊಂಡು ಒಂದು 9 ಗಂಟೆಗೆ ಒಂದ್ಸರಿ ಡಿನ್ನರ್ಗೋಸ್ಕರ ನಿಲ್ಲಿಸ್ಕೊಂಡಿದ್ವಿ. ಆನ್ the way ಸ್ವಲ್ಪ ಲೈಟಾಗಿ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಬಂದು ರೀಚ್ ಆಗಿದ್ದು ರಾತ್ರಿ 12, 12:30 ಆಗಿತ್ತು. ಸೊ ಇದು ನಮ್ಮದು ಪಾಂಡಿಚೇರಿದು ಒಂದು ಶಾರ್ಟ್ ವೀಕೆಂಡ್ ಟ್ರಿಪ್ ಥರ ತುಂಬ ಚೆನ್ನಾಗಿ ಅನ್ನಿಸ್ತು. Thank you for watching. Video ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.